ಎಲ್ಲರಿಗೂ ನಮಸ್ಕಾರ. ವೈಕುಂಠ ಏಕಾದಶಿಯ ಶುಭಾಶಯಗಳು. ಈ vaikunta ekadasi ದಿವಸ ನಿಮ್ಮೆಲ್ಲರಿಗೂ ಆ ದೇವರು ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡಲಿ ಎಂದು ಬೇಡಿಕೊಳ್ಳುತ್ತೇನೆ. vaikunta ekadasi ಈ ಸಲ ಬಂದಿರೋದು ತುಂಬ ವಿಶೇಷವಾದದ್ದು. ಧನುರ್ಮಾಸದ ಧನುರ್ಮಾಸದಲ್ಲಿ ಮಾಡುವಂಥ ಪೂಜೆಯಲ್ಲಿ ಸಿಗುವಂಥ ಫಲ ಇದೆಯಲ್ಲ, ಅದು ಈ ಒಂದು ವೈಕುಂಠ ಏಕಾದಶಿಯನ್ನು ಆಚರಿಸೋದ್ರಿಂದ ಸಿಗುತ್ತದೆ ಅಂತಲೇ ಹೇಳ್ಬೋದು. ಆದ್ದರಿಂದ ಪುರಾತನ ಕಾಲದ ಒಂದು ನಂಬಿಕೆ ಕೂಡ ಇದೆ. vaikunta ekadasi ಆಚರಣೆ ಮಾಡುವ ವ್ಯಕ್ತಿಗಳಿಗೆ ವೈಕುಂಠದಲ್ಲಿ ಸ್ಥಾನ ಇರುತ್ತದೆ ಎಂಬುವ ನಂಬಿಕೆ ಇದೆ. ಆದ್ದರಿಂದ ವೈಕುಂಠ ಏಕಾದಶಿಯು ನಮಗೆ ಎಲ್ಲ ತರಹದ ಫಲಗಳನ್ನು ನೀಡುತ್ತದೆ. ಆದ್ದರಿಂದ ನಾವು ಈ ಪೂಜೆಯನ್ನು ಎಷ್ಟು ಶ್ರದ್ಧೆಯಿಂದ ಮಾಡುತ್ತೇವೋ ಅಷ್ಟೇ ಫಲಗಳು ದೊರಕುತ್ತವೆ. ಆದುದರಿಂದ ವೈಕುಂಠ ಏಕಾದಶಿಯನ್ನು ಯಾವ ರೀತಿ ಮಾಡಬೇಕೆಂದು ನಾನು ವಿಡಿಯೋನ ಹಾಕಿದ್ದೀನಿ, ಫುಲ್ಲು ಡೀಟೇಲ್ ಹಾಕಿದ್ದೀನಿ. ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ. ಸೊ ಡಿಸ್ಕ್ರಿಪ್ಷನಲ್ಲಿ ಕೂಡ ನಾನು ಆ ಲಿಂಕನ್ನು ಹಾಕ್ತೀನಿ. ಇವತ್ತಿನ ವಿಡಿಯೋ ಬಂದು ವೈಕುಂಠ ಏಕಾದಶಿಯಲ್ಲಿ ಯಾವ ರೀತಿ ಮಂತ್ರ ಪಠಣೆ ಮಾಡೋದ್ರಿಂದ ಏನೇನು ಅನುಕೂಲವಾಗುತ್ತದೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಈ ವಿಡಿಯೋ ಮಾಡುವ ಉದ್ದೇಶವೇನೆಂದರೆ, ವ್ಯಾಪಾರದಲ್ಲಿ ನಷ್ಟ, ಮನೆಯಲ್ಲಿ ಅಶಾಂತಿ ಹಾಗೂ ತುಂಬ ಸಮಸ್ಯೆಗಳಿಂದ ಸಮಸ್ಯೆಗಳು ನಮ್ಮನ್ನು ಕಾಡುತ್ತಿರುತ್ತವೆ. ಆ ಸಮಸ್ಯೆಗಳಿಗೆ ಮಂತ್ರ ಪಠಣೆಯನ್ನು ಮಾಡುವುದರಿಂದ ಪರಿಹಾರವನ್ನು ಯಾವ ರೀತಿ ಕಂಡುಕೊಳ್ಳಬಹುದು ಎಂಬುದರ ಬಗ್ಗೆ ಈ ವಿಡಿಯೋವನ್ನು ಮಾಡುತ್ತಿದ್ದೇನೆ. ವೈಕುಂಠ ಏಕಾದಶಿಯು ಜನವರಿ ಹತ್ತು ಶುಕ್ರವಾರದಂದು ಬರುತ್ತದೆ. ಫ್ರೆಂಡ್ಸ್, ಒಂದು ವಿಚಾರ ನೆನಪಿರಲಿ, ನೀವು ಮಂತ್ರ ಪಠನೆ ಮಾಡುವುದಕ್ಕಿಂತ ಮುಂಚೆ ಆ ದೇವರಿಗೆ ತುಪ್ಪದ ದೀಪ ಹಚ್ಚಿ ನೀವು ನಿಮ್ಮ ಮನಸ್ಸಿನಲ್ಲಿ ನಿಮ್ಗೆ ಏನು ಕಷ್ಟ ಇದೆಯೋ ಅದನ್ನು ಮೊದಲು ಸಂಕಲ್ಪ ಮಾಡಿಕೊಂಡು ನಂತರ ಈ ಮಂತ್ರ ಪಠಣೆಯನ್ನು ಮಾಡಬೇಕು. ಸಂಕಲ್ಪ ಮಾಡೋದಕ್ಕೂ ಮುಂಚೆ ಒಂದು ಗ್ಲಾಸಲ್ಲಿ ನೀರಿಟ್ಟು ಆ ಗ್ಲಾಸ್ ಮೇಲೆ ಕೈಯ ಇಟ್ಟು ಕೈಯನ್ನು ಇಟ್ಟು ನೀವು ಸಂಕಲ್ಪ ಮಾಡಿಕೊಳ್ಬೇಕು. ನಿಮಗೆ ಯಾವ್ದು ಕಷ್ಟ ಇದೆಯೋ ಆ ಕಷ್ಟದ ಬಗ್ಗೆ ನೀವು ಸಂಕಲ್ಪ ಮಾಡಿಕೊಳ್ಬೇಕು. ಹಾಗೆ ಒಂದು ಎರಡು ಕಾಯಿನನ್ನು, ಎರಡು ಅಥವಾ ಮೂರು ಕಾಯಿನ್ ಆಗ್ಬೋದು, ಒಂದು ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿ ನಿಮ್ಗೆ ಏನು ಕಷ್ಟ ಇದೆಯೋ ಅದನ್ನು ಒಂದು ಸಂಕಲ್ಪ ರೀತಿಯಾಗಿ ಕಟ್ಟಿ ದೇವ್ರ ಮನೆಯಲ್ಲೇ ಇಟ್ಟು ಅದನ್ನು ಪೂಜೆ ಮಾಡಬೇಕು. ನಿಮ್ದು ಯಾವಾಗ ಕಷ್ಟ ಪರಿಹಾರ ಆಗುತ್ತೆ ಅದನ್ನು ಆ ಒಂದು ಕಾಯಿನನ್ನು ನೀವು ದೇವಸ್ಥಾನಕ್ಕೆ ಹೋದಾಗ ಹುಂಡಿಯಲ್ಲಿ ಹಾಕುವಂಥದ್ದು. ಇದು ಒಂದನ್ನು ಪಾಲಿಸಿ. ಹಾಗೆ ಈ ಒಂದು vaikunta ekadasi ಒಂಬತ್ತನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ನೀವು ಒಂಬತ್ತನೇ ತಾರೀಕು ನೈಟು ಅನ್ನ ತಿನ್ನೋದನ್ನು ಸ್ಟಾಪ್ ಮಾಡಿ, ಅಂದರೆ ಅನ್ನದ ಬದಲಿಗೆ ನೀವು ಬೇರೆ ಉಪಹಾರಗಳನ್ನು ಸೇವಿಸಬಹುದು. ಹಾಗೆ ಉಪವಾಸ ಇರುವವರು ಜನವರಿ ಹತ್ತು ಗಂಟೆಯಿಂದ ನಿಮಗೆ ಒಂದು ಉಪವಾಸದ ಒಂದು ಸಮಯ ಸ್ಟಾರ್ಟ್ ಆಗುತ್ತೆ. ಹಾಗೆ ಅದು ಮುಗಿಯೋದು ಹನ್ನೊಂದನೇ ತಾರೀಕು ಆರು ಐವತ್ತರಿಂದ ಎಂಟು ಇಪ್ಪತ್ತರ ಒಳಗಡೆ ಮುಗಿಯುತ್ತೆ. ನೀವು ಒಂದು ದಿನ ಉಪವಾಸ ಮಾಡಬೇಕಾಗುತ್ತೆ. ಅನ್ನದ ಬದಲಿಗೆ ನೀವು ಬೇರೆ ಪ್ರಸಾದ ಅಥವಾ ಹಣ್ಣನ್ನು ನೀವು ಕೂಡ ತಗೊಳ್ಬಹುದು. ಇದ್ರ ಬಗ್ಗೆ ಫುಲ್ಲು ಡೀಟೇಲ್ಸ್ ನಾನು ಕೊಟ್ಟಿದ್ದೀನಿ. ನೆಕ್ಸ್ಟ್ ದ್ವಾದಶಿ ದಿವಸ ನೀವು ಬೆಳಗ್ಗೆ ಉಪವಾಸವನ್ನು ಮುರಿಯಬಹುದು. ಆ ದಿನ ನೀವು ಪೊಂಗಲ್ಲು ಅಥವಾ ಅನ್ನದ ಯಾವುದಾದ್ರೂ ಪದಾರ್ಥನ ನೀವು ದೇವರಿಗೆ ನೈವೇದ್ಯ ಮಾಡಿ ಪ್ರಸಾದವನ್ನು ಸೇವಿಸಬಹುದು. ಹಾಗೆ ಅಂದು ನೀವು ದೇವಸ್ಥಾನಕ್ಕೆ ಅಥವಾ ಏನಾದರೂ ದಾನವಾಗಿ ನೀಡಬೇಕು. ಅಂದರೆ ಹೆಸರುಬೇಳೆ, ಬೆಲ್ಲ, ತುಪ್ಪ ಈ ಥರದ್ದು ಯಾವುದಾದ್ರೂ ಪದಾರ್ಥಗಳನ್ನು ದಾನವಾಗಿ ನೀಡೋದ್ರಿಂದ ನಿಮಗೆ ಹೆಚ್ಚು ಫಲಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ಈಗ ಶ್ ಮಂತ್ರಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೀನಿ. ಯಾವ ಯಾವ ತೊಂದರೆ ಇರುವವರು ಯಾವ ಮಂತ್ರವನ್ನು ಯಾವ ರೀತಿ ಪಠಿಸಬೇಕು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಮೊದಲನೆಯದಾಗಿ ಧನ ಮತ್ತು ಸಮೃದ್ಧಿಗಾಗಿ ಈ ಒಂದು ಮಂತ್ರ ಪಠನೆಯನ್ನು ಮಾಡಿ. ಓಂ ಭೂರಿದಾ ಭೂರಿ ದೇಹಿನೋ ಮಾ ದರ್ಭ್ರಂ ಭೂರ್ಯಾಭರ ಭೂರಿ ಗೇದಿಂದ್ರ ದಿತ್ಸಸಿ ಓಂ ಭೂರಿದಾ ತ್ಯಸಿ ಶ್ರುತಃ ಪುರಾತ್ರ ಶೂರ ವೃತಹನ್ ಹಾ ನೋ ಭಜಸ್ವ. ಈ ಶ್ಲೋಕವನ್ನು ನೀವು ಸ್ಕ್ರೀನ್ಶಾಟ್ ಕೂಡ ತಗೊಳ್ಬೋದು. ಹಾಗೆ ನೀವು ಪೂಜೆ ಮಾಡಬೇಕಾದ್ರೆ ಈ ಶ್ಲೋಕವನ್ನು ಸ್ಕ್ರೀನ್ ರೆಕಾರ್ಡರ್ ಆಗು ಇಡಬಹುದು, ಇಲ್ಲ ನೀವು ಈ ಶ್ಲೋಕವನ್ನು ಹೇಳ್ಬಹುದು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ನೀವು ಶ್ಲೋಕವನ್ನು ಹೇಳೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ನೀವು ಪೂಜೆ ಮಾಡುವಾಗ ಈ ಶ್ಲೋಕವನ್ನು ಆನ್ ಮಾಡಿ ಕೂಡ ಬಿಡಬಹುದು. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಮಾಡಬಹುದು. ಮತ್ತು ಇನ್ನೊಂದು ಶ್ಲೋಕ ನೋಡೋಣ. ಸಂತೋಷ ಮತ್ತು ಶಾಂತಿಗಾಗಿ ಈ ಒಂದು ಮಂತ್ರವನ್ನು ಪಠಿಸಬಹುದು. ವಿಷ್ಣು ಗಾಯತ್ರಿ ಮಂತ್ರ ಸಂತೋಷ ಮತ್ತು ಶಾಂತಿಗಾಗಿ. ಓ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮತ್ತೊಂದು ಮಂತ್ರ ನೋಡೋಣ. ಶ್ರೀ ವಿಷ್ಣು ಭಗವತೆ ವಾಸುದೇವಾಯ ಮಂತ್ರ. ಓಂ ನಮೋ ಭಗವತೆ ವಾಸುದೇವಾಯ. ಇದನ್ನು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಪಠಣೆಯನ್ನು ಮಾಡಬಹುದು. ಇದು ತುಂಬ ಸುಲಭವಾದ ಮಂತ್ರ. ನೀವು ಮೂರು ಬಾರಿ ಹೇಳಬಹುದು, ಒಂಬತ್ತು ಬಾರಿ ಹೇಳಬಹುದು. ನಿಮಗೆ ಹೇಳೋದಕ್ಕೆ ಶಕ್ತಿ ಇದೆ, ಸಾಧ್ಯ ಆಗುತ್ತೆ ಅಂದರೆ ನೂರ ಎಂಟು ಬಾರಿ ಹೇಳೋದ್ರಿಂದ ನಿಮಗೆ ಇನ್ನೂ ಹೆಚ್ಚು ಒಳ್ಳೆ ಫಲಗಳು ಸಿಗುತ್ತೆ ಅಂತಲೇ ಹೇಳಬಹುದು. ಮತ್ತೊಂದು ಮಂತ್ರ ನೋಡೋಣ. ವಿಷ್ಣು ಕೃಷ್ಣ ಅವತಾರ ಮಂತ್ರ. ಶ್ರೀ ಕೃಷ್ಣ ಗೋವಿಂದ ಹರೇ ಮುರಾರೆ ಹೇ ನಾಥ ನಾರಾಯಣ ವಾಸುದೇವಾಯ. ಈ ಮಂತ್ರ ಕೂಡ ಪಠಣೆಯನ್ನು ಮಾಡಬಹುದು. ಮತ್ತೊಂದು ಮಂತ್ರವನ್ನು ನೋಡೋಣ. ವಿಷ್ಣು ರೂಪಂ ಪೂಜಾ ಮಂತ್ರ. ಶಾಂತಾಕಾರಂ ಭುಜಂಗ ಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧರಂ ಗಗನಸದೃಶ್ಯಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನ ನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.
ಮತ್ತೊಂದು ಮಂತ್ರನ ಹೇಳೋಣ. ಮಂಗಳ ಶ್ರೀ ವಿಷ್ಣು ಮಂತ್ರ. ಮಂಗಲಂ ಭಗವಂತ ವಿಷ್ಣು ಮಂಗಳಂ ಗರುಡಧ್ವಜ ಮಂಗಲಂ ಪುಂಡರೀಕಾಕ್ಷ ಮಂಗಳಾಯ ತನೋಹರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮಂತ್ರಗಳನ್ನು. ದಯವಿಟ್ಟು ವಿಷ್ಣುವಿನ ಮಂತ್ರಗಳನ್ನು ಪಠಿಸುವ ಮೊದಲು ಅವನನ್ನು ಪೂಜಿಸಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ವಿಷ್ಣುವಿಗೆ ತುಪ್ಪದ ದೀಪವನ್ನು ಹಚ್ಚಿ ಮಂತ್ರವನ್ನು ಪಠಿಸಲು ಏಕಾಗ್ರತೆ ಅವಶ್ಯಕವಾಗಿರುತ್ತದೆ. ಫ್ರೆಂಡ್ಸ್, ಇದು ವೈಕುಂಠ ಏಕಾದಶಿಗೆ ಅಷ್ಟೇ ಸೀಮಿತವಲ್ಲ, ನೀವು ಬೇರೆ ಸಮಯದಲ್ಲಿ ಪೂಜೆಯನ್ನು ಮಾಡುವಾಗ ಕೂಡ ಈ ಮಂತ್ರವನ್ನು ಪಠಿಸಬಹುದು. ಅಷ್ಟೇ ಫಲಗಳು ನಿಮಗೆ ಸಿಗುತ್ತದೆ. vaikunta ekadasi ದಿನ ಉತ್ತರ ದ್ವಾರವನ್ನು ಪ್ರವೇಶಿಸಿ ವಿಷ್ಣುವಿನ ದರ್ಶನವನ್ನು ಪಡೆಯೋದ್ರಿಂದ ತುಂಬ ಫಲಗಳನ್ನು ಸಿಗುತ್ತದೆ. ಹಾಗೆ ನಿಮ್ಮ ಸಂಕಲ್ಪ, ಕೋರಿ ಕೋರಿಕೆ ಎಲ್ಲ ಕೂಡ ನೆರವೇರುತ್ತದೆ ಅಂತಲೇ ಹೇಳಬಹುದು. ಸೊ ಈ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು. ಸೊ ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಹೊಸಬ್ರೇನಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ವಿಡಿಯೋನ ನೋಡಿ. ಯಾಕೆ ಅಂದರೆ ನಾನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬಂದು ನಿಮಗೆ ತಲುಪುತ್ತೆ. ಸೊ ಎಲ್ಲರಿಗೂ ಕೂಡ ವೈಕುಂಠ ಏಕಾದಶಿಯ ಶುಭಾಶಯಗಳು. ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ, ನಿಮ್ಮ ಕೋರಿಕೆ ಎಲ್ಲ ನೆರವೇರಲಿ ಅಂತ ನಾನು ಕೂಡ ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಹಾಗೆ ನನಗೂ ಕೂಡ ನೀವೆಲ್ಲರೂ ಕೂಡ ಆ ದೇವರ ಹತ್ರ ಬೇಡ್ಕೊಳ್ಳಿ, ಒಳ್ಳೇದಾಗಲಿ ಅಂತ ವಿಶ್ ಮಾಡಿ. So thank you so much for watching my video.